ಚಪ್ಪಾಳೆಯೊಂದಿಗೆ ಸ್ವತಃ ಹಾಗೂ ಸಮಾಜಕ್ಕಾಗಿ ಯೋಗ ವಿಶ್ವಗುರು ಯೋಗದಲ್ಲಿ ಭಾರತ ಅದು ನಮ್ಮೆಲ್ಲರ ಹೆಮ್ಮೆ. ಚಪ್ಪಾಳೆಯೊಂದಿಗೆ ನಾವು ಕೂಡ ಸಮ್ಮಿಲನಗೊಳ್ಳೋಣ. ಇದೀಗ ಧನ್ವಂತರಿ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ.
ಇದ್ರಿ ನಿಧಾನ ಮಾಡೋಣ. Very good. Okay, reverse anti clockwise, ಅದನ್ನು ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸ್ಕೊಳ್ಳಿ. ನಿಧಾನ ಮಾಡೋಣ. ಹಸ್ತಗಳು ವಿರುದ್ಧ ದಿಕ್ಕಿನಲ್ಲಿ, ವಿರುದ್ಧ ದಿಕ್ಕಿನಲ್ಲಿ ಹೊರಗೆ ಹೊರಭಾಗಕ್ಕಿರಲಿ. ಉಸಿರು ಬಿಟ್ಟ ಕೆಳಗಡೆ ಡೌನ್. ನಿಧಾನ ನಿಧಾನ ಮಾಡೋಣ, ಫಾಸ್ಟ್ ಬೇಡ. ಯೋಗವನ್ನ ನಿಧಾನ ಮಾಡಬೇಕು. ಒನ್, ಮತ್ತೆ ಉಸಿರು ತೆಗೆದುಕೊಳ್ತಾ ಕೈನ ಮೇಲೆ ಮಾಡೋಣ. ಹಸ್ತ ಹೊರಮುಖ. ಎಸ್, ಸೂಪರ್. ಉಸಿರು ಬಿಡ್ತಾ ಕೆಳಗಡೆ ಆರಾಮ್ಸೆ ಸರಳ ಮಾಡ್ಕೊಳ್ಳೋಣ. Very good. ಉಸಿರಾಟದೊಂದಿಗೆ ಮಾಡ್ಕೊಳ್ಳೋಣ. ಓಕೆ, ರಿವರ್ಸ್. ಉಲ್ಟಾ ಆದ್ರೆ ಅದನ್ನ ಉಲ್ಟಾ ತಿರುಗಿಸ್ಕೊಳ್ಳಿ. ಉಸಿರು ಬಿಡ್ತಾ ಮುಂದೆ, ಉಸಿರು ಬಿಡ್ತಾ ಎಡಭಾಗಕ್ಕೆ ಟರ್ನ್ ಆಗಿ ನೇರ. Very good. ಬಲಭಾಗಕ್ಕೆ ಪೂರ್ತಿ ಟರ್ನ್ ಆಗಿ ಹಿಂದೆ ತಿರುಗಿ ಪೂರ್ತಿ. ಗುಡ್. ಉಸಿರು ಬಿಡ್ತಾ ನೇರ. ಆರಾಮ್ಸೆ ಕೈಯನ್ನು ಬಿಡಿ. ದೀರ್ಘವಾದ ಉಸಿರಾಟ ಮಾಡ್ಕೊಳ್ಳೋಣ. ಉಸಿರು ಬಿಡ್ತಾ ಅರ್ಧ ಚೇರ್ನಷ್ಟು ಕುತ್ಕೋಬೇಕು. ಉಸಿರು ಬಿಡ್ತಾ ಡೌನ್. Very good. ಉಸಿರು ತೆಗೆದುಕೊಳ್ತಾ ನೇರ. ಮತ್ತೊಂದು ಬಾರಿ ಮಾಡೋಣ. ಉಸಿರು ಬಿಡ್ತಾ ಡೌನ್. ಉಸಿರು ತೆಗೆದುಕೊಳ್ತಾ ನೇರ. ಆರಾಮ್ಸೆ ಕಣ್ಣು ಮುಚ್ಚಿ ಒಂದು ಮೂರು ಉಸಿರಾಟಗಳನ್ನು ಮಾಡ್ಕೊಳ್ಳೋಣ.